ದುಃಖಕ್ಕೆ ಬದಲಾಯಿತು ವರ್ಲ್ಡ್ ಕಪ್ನ ಗೆಲುವು. ಕಳೆದ 24 ಗಂಟೆಗಳಲ್ಲಿ ಭಾರತದ 5 ದೊಡ್ಡ ಆಟಗಾರರ ನಿವೃತ್ತಿ. ಕೊಹ್ಲಿ ಹಾಗೂ ರೋಹಿತ್ನ ನಂತರ ಇದ್ದಕ್ಕಿದ್ದಂತೆ ಈ 3 ದೊಡ್ಡ ಆಟಗಾರರು ಮಾಡಿದರು ನಿವೃತ್ತಿಯ ಘೋಷಣೆ. ಟೀಂ ಇಂಡಿಯಾದಲ್ಲಿ ಶುರುವಾಯಿತು ನಿವೃತ್ತಿಯ ಅಲೆ. ಒಬ್ಬರ ನಂತರ ಒಬ್ಬರು ಭಾರತೀಯ ಆಟಗಾರರು ಟೀಂ ಇಂಡಿಯಾಗೆ ಹೇಳುತ್ತಿದ್ದಾರೆ ವಿದಾಯ. ಗೆಲುವಿನ ನಂತರವೂ ಸಂಪೂರ್ಣವಾಗಿ ಮುರಿದು ಬಿದ್ದಿತು ಇಡೀ Team India. ಇದನ್ನೆಲ್ಲ ನೋಡಿ ನುಚ್ಚು ನೂರಾಯಿತು ಭಾರತೀಯ ಅಭಿಮಾನಿಗಳ ಹೃದಯ. ಯಾವುದರ ಭಯವಿತ್ತೋ ಅದೇ ಆಯಿತು. ಈಗಿಲ್ಲ ಮೊದಲಿನ ಭಾರತ ತಂಡ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, T20 ವಿಶ್ವಕಪ್ 2024ರ ಟ್ರೋಫಿಯನ್ನು ಈಗಾಗಲೇ Team India ತನ್ನ ಹೆಸರು ಮಾಡಿಕೊಂಡಿದೆ. ಸುಮಾರು ಒಂದು ತಿಂಗಳವರೆಗೆ ನಡೆದ ಈ ಟೂರ್ನಮೆಂಟ್ನಲ್ಲಿ ಭಾರತ ತಂಡ ತನ್ನ ಅಂತಿಮ ಪಂದ್ಯವನ್ನು ಬಾರ್ಬಡೋಸ್ನಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಆಡಿತು. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡ 20 ಓವರ್ಗಳಲ್ಲಿ ತನ್ನ 7 ವಿಕೆಟ್ ಅನ್ನು ಕಳೆದುಕೊಂಡು 176 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಈ ಗುರಿಯನ್ನು ಬೆನ್ನಟ್ಟಲು ಬಂದ ಸೌತ್ ಆಫ್ರಿಕಾ ತಂಡ ಕಳಪೆಯಾದ ಬ್ಯಾಟಿಂಗ್ನ ಕಾರಣ ಭಾರತ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು 7 ರನ್ಗಳಿಂದ ಹೀನಾಯವಾಗಿ ಸೋತಿತು. ಇದರೊಂದಿಗೆ ಟ್ರೋಫಿಯನ್ನು ಗೆದ್ದು ಚಾಂಪಿಯನ್ ಆದ ಟೀಂ ಇಂಡಿಯಾದ ಬಗ್ಗೆ ಇಡೀ ಭಾರತ ದೇಶದಲ್ಲಿ ಎಲ್ಲೆಡೆ ಚರ್ಚೆ ಆಗಲು ಆರಂಭಿಸಿತು. ಆದರೆ ಮತ್ತೊಂದು ಕಡೆ ಅದೇ ಸಮಯದಲ್ಲಿ ಭಾರತದ 3 ದೊಡ್ಡ ಆಟಗಾರರು ನಿವೃತ್ತರಾದರು ಮತ್ತು ನಂತರ ಇನ್ನೂ ಇಬ್ಬರು ಭಾರತೀಯ ಆಟಗಾರರು ಕೂಡ ನಿವೃತ್ತರಾದರು. ಹೌದು ಸ್ನೇಹಿತರೆ, ಮೊದಲ ಆಟಗಾರನ ಹೆಸರು Virat Kohli. Virat Kohli ಅವರ ಬಗ್ಗೆ ಮಾತನಾಡಿದರೆ ಅವರ T20 career ಬಹಳ ಅತ್ಯುತ್ತಮವಾಗಿತ್ತು. 117 ಇನ್ನಿಂಗ್ಸ್ಗಳಲ್ಲಿ ಅವರು 4188 ರನ್ಗಳನ್ನು ಗಳಿಸಿದ್ದರು ಮತ್ತು 48ರ ಆವರೇಜ್ ಹಾಗೂ 137ರ ಸ್ಟ್ರೈಕ್ ರೇಟ್ ಅನ್ನು ಹೊಂದಿದ್ದರು. ಈ ಸ್ಟ್ಯಾಟ್ಸ್ ತೋರಿಸುತ್ತದೆ Virat Kohli ಅವರು ಎಷ್ಟು ಅತ್ಯಂತ ಅಪಾಯಕಾರಿಯಾದ ಬ್ಯಾಟ್ಸ್ಮನ್ ಆಗಿದ್ದರು ಎಂದು. ಮತ್ತು ಎರಡನೇ ದೊಡ್ಡ ಆಟಗಾರನ ಹೆಸರು Rohit Sharma. Rohit Sharma ಅವರು 151 ಇನ್ನಿಂಗ್ಸ್ಗಳಲ್ಲಿ 4231 ರನ್ ಗಳಿಸಿದ್ದರು ಹಾಗೂ 31ರ ಆವರೇಜ್ ಮತ್ತು 140ರ ಸ್ಟ್ರೈಕ್ ರೇಟ್ ಅನ್ನು ಕೂಡ ಮೇಂಟೈನ್ ಮಾಡಿದ್ದರು. ಇದು ತೋರಿಸುತ್ತದೆ ಅವರು ಎಷ್ಟು ಪ್ರತಿಭಾವಂತ ಮತ್ತು ಅನುಭವಿಯಾದ ಆಟಗಾರನೆಂದು. ಇವರಿಬ್ಬರ ನಿವೃತ್ತಿಯ ಸುದ್ದಿಯನ್ನು ಕೇಳಿ ಇಡೀ Team India ಮತ್ತು ಅಭಿಮಾನಿಗಳು ಶಾಕ್ ನಲ್ಲಿ ಇದ್ದರೆ ಅಷ್ಟರಲ್ಲಿ ಮತ್ತೊಂದು ದೊಡ್ಡ ಹೆಸರು ಬಂದಿತು. ಅದು ಸರ್ Ravindra Jadeja ಅವರದ್ದು. ಜಡೇಜಾ ಅವರು T20 ನಲ್ಲಿ 515 ರನ್ ಬಾರಿಸಿದ್ದು, ಇದುವರೆಗೆ 71 ಪಂದ್ಯಗಳನ್ನು ಆಡಿದ್ದು 54 ವಿಕೆಟ್ ಅನ್ನು ಕೂಡ ಕಬಳಿಸಿದ್ದರು. ಈಗ ಇವರ ಸನ್ಯಾಸದ ಸುದ್ದಿಯನ್ನು ಕೇಳಿ ಕೂಡ ಇಡೀ Team India ಶಾಕ್ ಆಗಿದೆ. ಏಕೆಂದರೆ T20 ವಿಶ್ವಕಪ್ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಮೂವರು ದೊಡ್ಡ ಆಟಗಾರರು ಈಗ ನಿವೃತ್ತರಾಗಿದ್ದಾರೆ ಮತ್ತು ಇದರ ನಂತರ ಇನ್ನೂ ಇಬ್ಬರು ಆಟಗಾರರು ಸಹ ಸಂಪೂರ್ಣವಾದ ತಯಾರಿ ನಡೆಸಿದ್ದಾರೆ. ಇದರಲ್ಲಿನ ಮೊದಲ ಆಟಗಾರನ ಹೆಸರು ಮೊಹಮ್ಮದ್ ಶಮಿ. ಸದ್ಯಕ್ಕೆ ಗಾಯಗೊಂಡಿರುವ ಮೊಹಮ್ಮದ್ ಶಮಿ ಅವರಿಗೆ ಈಗ ಬಿಸಿಸಿಐ ಕೇವಲ ಎರಡು ಫಾರ್ಮ್ಯಾಟ್ಗಳ ಮೇಲೆ ಫೋಕಸ್ ಮಾಡಲು ಹೇಳಿದೆ. ಒಂದು ಟೆಸ್ಟ್ ಕ್ರಿಕೆಟ್ ಮತ್ತು ಇನ್ನೊಂದು ODI cricket. ಆದ್ದರಿಂದ ಈಗ ಮೊಹಮ್ಮದ್ ಶಮಿ ಅವರ ಬಳಿ T20ಗೆ ವಿದಾಯ ಹೇಳುವ ಬದಲು ಬೇರೆ ಆಪ್ಷನ್ ಉಳಿದಿಲ್ಲ. ಮತ್ತು ಮುಂದಿನ ಹೆಸರು ರವಿಚಂದ್ರನ್ ಅಶ್ವಿನ್. ಅತ್ಯುತ್ತಮವಾದ ಟ್ಯಾಲೆಂಟ್ ಅನ್ನು ಹೊಂದಿರುವ ರವಿಚಂದ್ರನ್ ಅಶ್ವಿನ್ ಅವರು ಕೂಡ ಅದ್ಭುತವಾದ ಬೌಲರ್. ಆದರೆ ಈಗ ಅವರು ಕೂಡ ನಿವೃತ್ತರಾಗಬೇಕಾಗುತ್ತದೆ. ಏಕೆಂದರೆ ಸದ್ಯಕ್ಕೆ ಭಾರತ ತಂಡದಲ್ಲಿ ಒಬ್ಬರಿಗಿಂತ ಒಬ್ಬರು ಅತ್ಯುತ್ತಮವಾದ ಸ್ಪಿನ್ ಬೌಲರ್ಗಳು ಇರುವ ಕಾರಣ ಟೀಮ್ ಇಂಡಿಯಾದಲ್ಲಿ ಅಶ್ವಿನ್ ಅವರಿಗೆ ಅವಕಾಶ ಸಿಗುವುದು ಬಹಳ ಕಷ್ಟ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ 5 ದೊಡ್ಡ ಆಟಗಾರರ ನಿವೃತ್ತಿಯ ನಂತರವೂ ಕೂಡ ಭಾರತ ತಂಡ ಅಷ್ಟೇ ಬಲಿಷ್ಠವಾಗಿ ಇರುತ್ತದೋ ಇಲ್ಲವೋ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.